ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ಬಂದಿಲ್ಲ, ಹಾಗೆ ನಮಗೆ ಪೆಂಡಿಂಗ್ ಹಣ ಬಂದಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದಿದ್ದವರು subscribe ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ಹತ್ತನೇ ತಾರೀಕಿಗೆ ಬಿಡು ಬಿಡುಗಡೆ ಆಗಿತ್ತು. ಆದರೆ ಸ್ವಲ್ಪ ಡಾಕ್ಯುಮೆಂಟ್ ವೆರಿಫಿಕೇಷನ್ನಿಂದ ಮತ್ತೆ ಹತ್ತನೇ ತಾರೀಕು ಹಣನ ಬಿಡುಗಡೆ ಮಾಡಿದರು. ಹನ್ನೊಂದು ಬಿಟ್ಟು ಹನ್ನೆರಡನೇ ತಾರೀಕು ರದ್ದು ಮಾಡಾಕಿದ್ರು ಹಣನ, ಯಾರಿಗೂ ಬ ಹೋಗದೆ ರೀತಿ. ಹಾಗೆ ಮತ್ತೆ ಇಪ್ಪತ್ತೆರಡನೇ ತಾರೀಕಿಂದ ಹಣನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗಲೇ ಒಂದಿಷ್ಟು ಮಹಿಳೆಯರಿಗೆ, ಅಂದರೆ ಒಂದು ನಲ್ವತ್ತೈದು ಪರ್ಸೆಂಟ್ ಮಹಿಳೆಯರಿಗೆ ಈಗಾಗಲೇ ಹಣ ತಲುಪಿದೆ. ನಿಮಗೂ ಕೂಡ ಹಣ ಬರುತ್ತೆ ಅಂತ ಹೇಳ್ತಾ, ಹಾಗೆ ಯಾಕೆ ಇಷ್ಟೊಂದು ಲೇಟ್ ಆಗ್ತಿದೆ ಅಂದರೆ, ಎಲ್ಲರೂ ಉತ್ತಮ ಜೀವನ ಮಟ್ಟ ಹೊಂದಿರ್ತಾರೆ, ಹಾಗೆ ಎಲ್ಲ ರೀತಿಯ ಸೌಲಭ್ಯವನ್ನು ಹೊಂದಿರ್ತಾರೆ. ಆದರೂ ಕೂಡ ಇಲ್ಲಿ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿದ್ದಾರೆ. ಇದರಿಂದ ಸರ್ಕಾರಕ್ಕೂ ಕೂಡ ಲಾಸ್ ಆಗುತ್ತೆ ಅನ್ನೋದು ಒಂದು ಕಾರಣದಿಂದ ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡ್ತಾ ಇದೆ ಸರ್ಕಾರ. ಅದರಿಂದಾಗಿ ಇಷ್ಟು ಲೇಟ್ ಆಗ್ತಿದೆ ಅಂತ ಹೇಳ್ಬೋದು. ಇದು ಏಳನೇ ಕಂತಿನ ಹಣನ ಮೂವತ್ತೊಂದನೇ ತಾರೀಕು ಒಳಗಡೆ ಎಲ್ಲರಿಗೂ ಕ್ಲಿಯರ್ ಮಾಡಿಕೊಡ್ಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿರುತ್ತೆ. ಅದರಿಂದಾಗಿ ಎಲ್ಲರಿಗೂ ಕ್ಲಿಯರ್ ಆಗ್ತಾ ಇದೆ. ಈಗಾಗಲೇ ನಲ್ವತ್ತು ನಲ್ವತ್ತೈದು ಪರ್ಸೆಂಟ್ ಮಹಿಳೆಯರಿಗೆ ಹಣ ತಲುಪಿದೆ, ನಿಮಗೂ ಕೂಡ ಬರುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಜಿಲ್ಲಾವಾರು ಅಂದರೆ ಈ ಜಿಲ್ಲೆಗೆ ಹಣ ಹಾಕ್ತೀವಿ, ಈ ಜಿಲ್ಲೆಗೆ ಹಣ ಹಾಕಲ್ಲ ಅಂತ ಏನೂ ಇಲ್ಲ. ಎಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಲಾಗಿದೆ. ಅಲ್ಲಿಂದ ನಿಮಗೆ ಡೈರೆಕ್ಟಾಗಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹಣ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ಒಂದಿಷ್ಟು ಮಹಿಳೆಯರಿಗೆ ಆಗಿದೆ ಅಂದರೆ ಎಲ್ಲ ಜಿಲ್ಲೆಯ ಎಲ್ಲ ಮಹಿಳೆಯರಿಗೂ ಒಂದು ಒಬ್ಬೊಬ್ಬರು ಅಂತ ಲೆಕ್ಕ ಹಾಕಿದ್ರು ಒಂದಿಷ್ಟು ಮಹಿಳೆಯರಿಗೆ ಹಣ ಬಿಡುಗಡೆ ಆಗಿದೆ. ನಿಮಗೂ ಕೂಡ ಹಣ ಮೂವತ್ತೊಂದನೇ ತಾರೀಕು ಒಳಗಡೆ ಬಿಡುಗಡೆ ಬಿಡುಗಡೆ ಆಗುತ್ತೆ. ಹಾಗೆ ಪೆಂಡಿಂಗ್ ಹಣ ಇರೋರ್ದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಮತ್ತು ತುಂಬ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಿದ್ರೆ ಪೆಂಡಿಂಗ್ ಹಣ ಯಾಕೆ ಪೆಂಡಿಂಗ್ ಹಣ ಉಳ್ಕೊಂಡಿದೆ, ಏನು ಪ್ರಾಬ್ಲಮ್ ಆಗಿದೆ, ಡಾ ಡಾಕ್ಯುಮೆಂಟ್ಸ್ ಸರಿ ಇಲ್ವಾ, ಇಲ್ಲಾಂದರೆ ನೀವೇನಾದ್ರು ಜಿ ಎಸ್ ಟಿ ಪೇಯರಾ, ಇಲ್ಲಾಂದರೆ ಏನೇನೆಲ್ಲ ಪ್ರಾಬ್ಲಮ್ಸ್ ಇದೆ ಅನ್ನೋದನ್ನ ತುಂಬ ರೀತಿಯ ವೆರಿಫಿಕೇಷನ್ ನಡೆಸ್ತಾ ಇದ್ದಾರೆ. ಅದರಿಂದಾಗಿ ಪೆಂಡಿಂಗ್ ಹಣ ಬರೋದು ತುಂಬ ಲೇಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಪೆಂಡಿಂಗ್ ಹಣನೂ ಕೂಡ ಮೂವತ್ತೊಂದು ಇಲ್ಲಾಂದರೆ ಏಪ್ರಿಲ್ ಹತ್ತನೇ ತಾರೀಕು ಒಳಗಡೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಇಲ್ಲಿ ಸರ್ಕಾರದಿಂದ ತಿಳಿಸ್ಕೊಟ್ಟಿದ್ದಾರೆ. ನೋಡಬೇಕು ಯಾವಾಗ ಕ್ಲಿಯರ್ ಮಾಡ್ತಾರೆ ಅಂದ್ರೆ, ಡಾಕ್ಯುಮೆಂಟ್ಸ್ ಯಾರ್ದೆಲ್ಲ ವೆರಿಫಿಕೇಷನ್ ಆಗಿದೆ, ಯಾರ್ದೆಲ್ಲ ಸರಿ ಇದೆ ಅಂಥವ್ರಿಗೆ ಪೆಂಡಿಂಗ್ ಹಣನೂ ಕೂಡ ಒಟ್ಟಿಗೆ ಹಾಕ್ತಾ ಇದ್ದಾರೆ. ಆದರೆ ಎಲ್ಲರಿಗೂ ಪೆಂಡಿಂಗ್ ಇರೋ ಹಣ ಎಲ್ಲರಿಗೂ ತಲುಪಬೇಕು ಅಂದರೆ ಒಂದಿಷ್ಟು ಟೈಮ್ ತಗೊಳುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ವಿಷಯ ಇಷ್ಟ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅಕ್ಕಿ ಹಣ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಎಲ್ಲರಿಗೂ ಈ ತಿಂಗಳು ಇಲ್ಲಾಂದರೆ ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಕ್ಲಿಯರ್ ಮಾಡಿಕೊಡೋ ಅಂಥ ಚಾನ್ಸಸ್ ಇದೆ. ಯಾಕಂದರೆ ಚುನಾವಣೆ ಹತ್ತತ್ರ ಬಂದಂಗೆ ಬಂದಂಗೆ ಎಲ್ಲ ಹಣ ಯಾವುದೇ ರೀತಿಯ ಪೆಂಡಿಂಗ್ ಹಣಗಳನ್ನು ಇಟ್ಕೋಬಾರ್ದು ಅನ್ನೋದು ಸರ್ಕಾರದ ಉದ್ದೇಶ ಆಗಿರುತ್ತೆ. ನೋಡಬೇಕು ಯಾವಾಗ ಕ್ಲಿಯರ್ ಮಾಡ್ತಾರೆ ಅಂತ. ಒಟ್ಟಲ್ಲಿ ಏಳನೇ ಕಂತಿನ ಹಣ ಮೂವತ್ತೊಂದನೇ ತಾರೀಕು ಒಳಗಡೆ ಕ್ಲಿಯರ್ ಮಾಡಿಕೊಡ್ತಾರೆ. ಪೆಂಡಿಂಗ್ ಹಣಕ್ಕೆ ಇನ್ನೂ ಸುಮಾರು ಟೈಮ್ ತಗೋತಾರೆ ಅನ್ನೋದು ಇಲ್ಲಿ ಉದ್ದೇಶ ಆಗಿದೆ. ಹಾಗೆ ರೀಅಪ್ಲೈ ಕೂಡ ಮಾಡೋಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವೇನಾದ್ರು ಸೈಬರ್ ಸೆಂಟರ್ ಹತ್ರ ಹೋದರೆ ಒಂದು ಸಲ ಕೇಳ್ಕೊಬನ್ನಿ, ರೀಅಪ್ಲೈ ಮಾಡೋಕ್ಕೆ ಏನಾರು ಲಿಂಕ್ ಏನಾದ್ರು ಕೊಟ್ಟಿದ್ದಾರಾ, ಇಲ್ಲ ರೀ ಅಪ್ಲೈ ಮಾಡಬೇಕಾ ಏನು ಅನ್ನೋದನ್ನ. ರೀ ಅಪ್ಲೈ ಮಾಡಿದ್ರೆ ಮಾತ್ರ ಹಿಂದಿಂದ ಯಾವುದೂ ಹಣ ಬರಲ್ಲ, ಮುಂದೆ ಇನ್ನು ನೆಕ್ಸ್ಟ್ ಯಾವ್ಯಾವ ಕಂತು ಬರುತ್ತೆ ಅವೆಲ್ಲ ಕಂತು ಹಣ ಬರುತ್ತೆ. ನಿಮ್ದು ಏನಾದ್ರು G S T payer tax payer ಏನಾದ್ರು ತೋರಿಸ್ತಾ ಇದ್ದರೆ ನೀವು ಮಹಿಳಾ ಮತ್ತು ಕಲ್ಯಾಣ ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನಿಮ್ಮ ಸಂಬಂಧಪಟ್ಟ ನಿಮಗೆ ಯಾವ್ದು ಯಾವ ಇದರಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸರೌಂಡಿಂಗಲ್ಲಿ ಬರುತ್ತೆ ಅಲ್ಲಿಗೆ ಹೋಗಿ ನಿಮ್ಮ ಎಲ್ಲ ರೀತಿಯ ಡಾಕ್ಯುಮೆಂಟ್ಸ್ನ ಕೊಟ್ಟು ನಾವು ಯಾವುದೇ ರೀತಿಯ ಜಿ ಎಸ್ ಟಿ ಪೇಯರ್ ಆಗಿಲ್ಲ ಆದರೂ ಕೂಡ ನಮಗೆ ಜಿ ಎಸ್ ಟಿ ಪೇಯರ್ ಅಂತ ಬರ್ತಿದೆ ಅಂತ ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕೊಡಿ. ಆವಾಗ ನಿಮಗೆ ಎರಡರಿಂದ ಮೂರು ದಿನ ಒಳಗಡೆ ಹಣ ಬರುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಹಾಗೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಶೇರ್ ಮಾಡಿ, ಅದರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Take care. Love you all. Bye bye.